ಸರ್ ಮಾತಾಡ್ಬೋದಾ ಫ್ರಮ್ ವೆರ್ ಐ ಲೆಫ್ಟಾಫ್ ಅಣ್ಣ ಒಂದು ಪ್ರತಿ ಸತಿ ಮನೇಲಿ ಬಂದು ಯಾವಾಗ್ಲೂ ಹೇಳ್ತಿರ್ತಾರೆ ಆ ಈ ತರ ಒಂದ್ ಸಿನಿಮಾ ಮಾಡ್ತಾ ಇದ್ದೀನಿ ಎಸ್ಪೆಷಲಿ ಡೂಡ್ ಬಗ್ಗೆ ಒಂದು ಹೇಳಿದ್ರು ಸೊ ಈ ತರ ಒಂದ್ ಸ್ಪೋರ್ಟ್ಸ್ ಬೇಸ್ಡ್ ಫಿಲಮ್ ಮಾಡ್ತಿದ್ದೀನಿ ಅಂದಿದ್ ತಕ್ಷಣ ನಾವೆಲ್ಲರೂ ಓ ಚಕ್ದೆ ಇಂಡಿಯಾನ ಅಲ್ಲಿ ಇಲ್ಲ ಇಲ್ಲ ಆ ತರ ಇರಲ್ಲ ಅಂದ್ರು ಆಮೇಲೆ ತಮಿಳಲ್ಲಿ ಬಿಗಿಲ್ ತರ ಇರತ್ತ ಅಂತ ಅನ್ಕೊಂಡ್ವಿ ಇಲ್ಲ ಆ ತರ ಇರಲ್ಲ ಅಂತ ಸೊ ವೆರಿ ಕ್ಯೂರಿಯಸ್ ಅಂತ ಬಟ್ ಸಂತು ಅವ್ರು ಹೇಳ್ದಂಗೆ ಅವರ ಸೈಂಟಿಸ್ಟ್ ತಲೆಯಲ್ಲಿ ಏನ್ ಓಡ್ತಿರತ್ತೆ ಅವ್ರು ಏನು ಸಿನಿಮಾಲಿ ತೋರಿಸ್ತಾರೆ ಅನ್ನೋದು ಕುತೂಹಲ ನಮಗೂ ಆಸ್ ಅ ಫ್ಯಾಮಿಲಿ ಇದೆ ಅಂಡ್ ಈ ಸಾಂಗ್ ನಾನು ಮುಂಚೆನೆ ನೋಡಿದ್ದೆ ಫಸ್ಟ್ ಒನ್ ಮೊದಲನೇ ಬಂದಿದ್ ರೊಮ್ಯಾಂಟಿಕ್ ಸಾಂಗ್ ನಾನು ನೋಡಿದ್ದೆ ಅಂಡ್ ಐ ರಲಿ ಅಪ್ರಿಷಿಯೇಟ್ ಏನಂದ್ರೆ ವಿನೋಡ್ನ ಪ್ರತಿ ಸಿನಿಮಾ ಒಂದು ಎಫರ್ಟ್ ಹಾಕ್ತಿರ್ತಾರೆ ವೆದರ್ ಪ್ರತಿ ಸತಿನೂ ಏನೋ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಸೊ ಐ ರೀ ಸಪೋರ್ಟ್ ಹಿಮ್ ಫಾರ್ ಹಿಸ್ ಕಾನ್ಫಿಡೆನ್ಸ್ ಅಂಡ್ ವಿಲ್ ಆಲ್ವೇಸ್ ಸ್ಟ್ಯಾಂಡ್ ಬೈ ಹಿಮ್ ಸೊ ಈ ಸಾಂಗ್ ಲಾಂಚ್ ಮಾಡಿಕೊಡ್ಬೇಕು ಅಂತ ಹೇಳಿದಾಗ ಐ ಸೆಟ್ ಡೆಫಿನೆಟ್ಲಿ ಬಂದೇ ಬರ್ತೀನಿ ಐ ವಿಲ್ ಬಿ ದರ್ ಫುಲ್ ಯು ಅಂತ ಸೊ ಎಂಟೈರ್ ಟೀಮ್ಗೆ ಆಲ್ ದ ಲವ್ಲಿ ಬ್ಯೂಟಿಫುಲ್ ವಿಮೆನ್ ಹಿಯರ್ ಆಲ್ ದ ವೆರಿ ಬೆಸ್ಟ್ ಮೇ ದಿಸ್ ಫಿಲ್ಮ್ ಈ ಸಿನಿಮಾ ಏನ ನೀವು ಇನ್ನೂ ಯುನೋ ா ஸ்டார்ஸ் ஆஃப் அவர் கண்ட்ரி அண்ட் யோர் லுக் லவ்லி ஐ வ் சீன் ஆல் ஆஃப் யூ இன் தில் சோ எல்லாம் சுந்தவாக காணஸ்திரம் ஆர் எக்ஸெப்ஷன்லி டாலெண்டெட் ஐ விஷ் யூஸ் ஆல் தரி பெஸ்ட் சினிமா தண்டக்க ஆல் தரி பெஸ்ட் அண்ட் ஒாக்ல